ಎವೈವಿಕೆ ಹೋರಾಟದ ಹಾದಿ ಗಮನಿಸಿ ಸ್ವಯಂ ಪ್ರೇರಿತರಾಗಿ ಸಂಘಟನೆಗೆ ಸೇರ್ಪಡೆ. ರಾಜ್ಯಾಧ್ಯಕ್ಷ ಜೈ ಭೀಮ್ ಶ್ರೀನಿವಾಸ್ ಅಧ್ಯಕ್ಷತೆಯಲ್ಲಿ ಮುಳಬಾಗಿಲು ಪದಾಧಿಕಾರಿಗಳ ಆಯ್ಕೆ. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಕಳೆದ ಒಂದು ವರ್ಷದಿಂದ ಹಲವಾರು ಹೋರಾಟಗಳ ಜೊತೆಗೆ ಸಮಾಜಮುಖಿ ಸೇವೆಯಲ್ಲಿ ಸಾಗುತ್ತಿರುವ ಹಾದಿಯನ್ನು ಕಂಡು ಸ್ವಯಂ ಪ್ರೇರಿತರಾಗಿ ಹಲವಾರು ತಾಲೂಕುಗಳಿಂದ ಸಂಘಟನೆಗೆ ಸೇರ್ಪಡೆಯಾಗುತ್ತಿದ್ದಾರೆಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಜೈ ಭೀಮ್ ಶ್ರೀನಿವಾಸ್ ಹೇಳಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮುಳಬಾಗಿಲಿನ ಕೀಲುಹೊಳಲಿ ಸತೀಶ್ ನೇತೃತ್ವದಲ್ಲಿ ಅನೇಕ ಯುವಕರನ್ನ ತಮ್ಮ ಸಂಘಟನೆಗೆ ಸೇರ್ಪಡೆ ಮಾಡಿಕೊಂಡು ಅವರು ಮಾತನಾಡಿದರು. ನಮ್ಮ ಸಂಘಟನೆ ಆರಂಭವಾಗಿ ಒಂದು ವರ್ಷವಾಗಿದ್ದು, ರಾಜ್ಯ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ತಮ್ಮ ಸಂಘಟನೆಯ ಶಕ್ತಿ ಮತ್ತು ಫಲಶ್ರುತಿಯನ್ನ ಮನಗಂಡು ಸ್ವಯಂ ಪ್ರೇರಿತರಾಗಿ ಸಂಘಟನೆಗೆ ಸೇರ್ಪಡೆಯಾಗಲು ತಮ್ಮನ್ನ ಬರಮಾಡಿಕೊಳ್ಳುತ್ತಿದ್ದಾರೆಂದು ಹರ್ಷ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಯುವ ವೇದಿಕೆ ಸಂಘಟನೆಯು ದೀನ ದಲಿತ, ನಿರ್ಗತಿಕ, ಬಡವ, ಜಾತಿ ಧರ್ಮಗಳೆನ್ನದೆ ಪ್ರತಿಯೊಬ್ಬರನ್ನೂ ಸಮಾನವಾಗಿ ಸ್ವೀಕರಿಸಿ ನೊಂದವರ, ದೌರ್ಜನ್ಯಕ್ಕೆ ಒಳಗಾದವರ ಪರ ನಿಂತು ಹೋರಾಟ ಮೂಲಕ ನ್ಯಾಯ ಒದಗಿಸಿದೆ. ಅನೇಕ ಗ್ರಾಮಗಳಲ್ಲಿ ಸ್ಮಶಾನ, ಚರಂಡಿ ಸೇರಿದಂತೆ ಕನಿಷ್ಠ ಮೂಲಸೌಕರ್ಯಗಳಿಲ್ಲದ ಗ್ರಾಮಗಳಿಗೆ ಬೆಳಕಾಗಿದ್ದು, ತಕ್ಷಣ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಸಂಘಟನೆ ಎಂದು ಸ್ವಯಂ ಪ್ರೇರಿತರಾಗಿ ಎವೈವಿಕೆಗೆ ಸೇರ್ಪಡೆಯಾಗುತ್ತಿದ್ದಾರೆಂದು ಹೇಳಿದರು. ಈ ವೇಳೆ ಕೀಲುಹೊಳಲಿ ಸತೀಶ್ ಮಾತನಾಡಿ, ಎವೈವಿಕೆ ಸಂಘಟನೆಯು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಂತೆ ಕೆಲಸ ಮಾಡುತ್ತಿದೆ. ಇತ್ತೀಚೆಗೆ ತಾಲೂಕಿನ ನಗರಸಭೆ ಅಧ್ಯಕ್ಷರ ಅಧಿಕಾರ ದುರ್ಬಳಕೆಯ ಬಗ್ಗೆ ಧ್ವನಿ ಎತ್ತಿ ಜಿಲ್ಲಾಧಿಕಾರಿಗಳಿಗೂ ಅಧ್ಯಕ್ಷರ ಪದಚ್ಯುತಿಗೆ ಆಗ್ರಹಿಸಿದ್ದಾರೆ. ಇದರ ಬಗ್ಗೆ ಎಲ್ಲರೂ ಕಾನೂನು ಹೋರಾಟದ ಮಾಡಿ ಕ್ರಮ ಕೈಗೊಳ್ಳುವ ತನಕ ಬಿಡುವುದಿಲ್ಲವೆಂದು ಹೇಳಿದರು. ನೂತನ ಪದಾಧಿಕಾರಿಗಳು ಮುಳಬಾಗಿಲು ತಾಲೂಕಾಧ್ಯಕ್ಷರಾಗಿ ರಂಜಿತ್, ಉಪಾಧ್ಯಕ್ಷರಾಗಿ ಚಲಪತಿ, ಯುವ ಘಟಕ ತಾಲೂಕಾಧ್ಯಕ್ಷ ರಮೇಶ್, ತಾಲೂಕಾ ಕಾರ್ಯದರ್ಶಿ ಸಿದ್ದಘಟ್ಟ ರವಿ, ನಗರಾಧ್ಯಕ್ಷ ಅಶೋಕ್ ರಾವಣ್, ನಗರ ಉಪಾಧ್ಯಕ್ಷ ರಾಜೇಶ್, ನಗರ ಕಾರ್ಯದರ್ಶಿ ಚಲಪತಿ ಅವರನ್ನ ನೇಮಕ ಮಾಡಿ ಆದೇಶ ಪತ್ರಗಳನ್ನು ನೀಡಿದರು.
ಚಲಪತಿ ಜಿಲ್ಲಾಧ್ಯಕ್ಷ ಮುಳಬಾಗಿಲು ತಾಲೂಕು ಕಾರ್ಯದರ್ಶಿ ಸಿದ್ದಕಟ್ಟೆ ರವಿ ಅವರನ್ನ
ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷ ಗೋವಿಂದಪ್ಪ, ಕೆಜಿಎಫ್ ಅಧ್ಯಕ್ಷ ರಾಜೇಶ್, ಚೇತಮಂಗಲ್ ಹೋಬಳಿ ಅಧ್ಯಕ್ಷ ಸಂಜು, ಮಡಿವಾಳ ಚಲಪತಿ, ವೆಂಕಟರಾಮ್ ಅಪ್ಪಿ ಹಾಗೂ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಜಿಲ್ಲೆಯ ಮುಳಬಾಗಿಲು ತಾಲೂಕು ಕಮಿಟಿಯನ್ನ ಇವತ್ತೇನು ಆಯ್ಕೆ ಮಾಡ್ತಾ ಇದೀವಿ. Doctor BR. Ambedkar.
ಮೊದಲಿಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಮಾನ್ಯ ಜೈ ಭೀಮ್ ಶ್ರೀನಿವಾಸ್ ಅವ್ರಿಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾಕಂದರೆ ಈ ಮಧ್ಯಕಾಲದಲ್ಲಿ ನಾವು ಕೂಡ ಎಲ್ಲ ರೀತಿಯ ಸಾಮಾಜಿಕ ಜಾಲತಾಣ, ಇನ್ನೊಂದು ಕಡೆ ಮತ್ತು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಹರಿಸ್ತಾ ಇತ್ತು. ನಾವು ಕೂಡ ಎಲ್ಲಿ ಯಾವ ಸಂಘಟನೆ ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಏನು ಕೆಲಸ ಆಗ್ತಾ ಇದೆ. ಇವತ್ತು ಅತಿ ಹೆಚ್ಚು ಭೂ ಹೋರಾಟಗಳನ್ನು ತೆಗೆದುಕೊಂಡು, ಭೂಮಿ ಸಮಸ್ಯೆಗಳನ್ನು ತೆಗೆದುಕೊಂಡು ಇವತ್ತು ಹಲವಾರು ಸಮಸ್ಯೆಗಳ, ಭೂ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿದ್ದಾರೆ, ನಾವು ಗಮನಿಸಿದ್ವಿ. ಇವತ್ತು ಬಹಳ ಮುಖ್ಯವಾಗಿ ಮಾಡಬೇಕಾಗಿರೋದೇ ಅದನ್ನು. ಇವತ್ತು ದಲಿತರಿಗೆ ಸ್ವಾಭಿಮಾನದ ಬದುಕು ಬೇಕಂದ್ರೆ ಅವರಿಗೆ ಭೂಮಿ ಬೇಕು. ಭೂಮಿ, ಶಿಕ್ಷಣ, ವಸತಿ, ಈ ಮೂರೂ ಇದ್ರೆ ಅವನು ಸ್ವಾಭಿಮಾನದಿಂದ ಜೀವನವನ್ನು ಮಾಡಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಶ್ರೀನಿವಾಸ್ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ತುಂಬ ಚೆನ್ನಾಗಿದೆ. ಮತ್ತು ಯಾರೇ ಅಂಥ ಒಳ್ಳೆ ಕೆಲಸ ಮಾಡಿದ್ರು ಕೂಡ ನಾನು ಅವರನ್ನು ಅಭಿನಂದಿಸ್ತೇನೆ. ಇವತ್ತು ಸಂಘಟನೆ ಕೂಡ ತುಂಬ ಚೆನ್ನಾಗಿ ಬಲಗೊಳ್ತಾ ಇದೆ. ಏನು ಅವರು ಸಮಾಜಮುಖಿಯಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನು ನೋಡಿ ಎಲ್ಲರೂ ಕೂಡ ಇವತ್ತು ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಎಲ್ಲ ಕೂಡ ಕೆಲ ಸಂಘಟನೆಗೆ ಸೇರ್ಪಡೆ ಆಗ್ತಾ ಇದೆ. ಇವತ್ತು ನನ್ನನ್ನು ಕೂಡ ನೀವು ರಾಜ್ಯ ಸಮಿತಿಯಲ್ಲಿ ಕೆಲಸ ಮಾಡಬೇಕು ಅಂತ ಅವ್ರು ಏನು ನನ್ನ ಮೇಲೆ ವಿಶ್ವಾಸ ಇಟ್ಕೊಳ್ಳೋದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ನಾನೇನಾದ್ರು ಒಂದು ಸಂಘಟನೆಯಲ್ಲಿ ಕೆಲಸ ಮಾಡುವ ಇದ್ದಿದ್ರೆ ನಾನು ಶ್ರೀನಿವಾಸ್ ಅವ್ರ ಜೊತೆಗೆ ಕೆಲಸ ಮಾಡಲಿಕ್ಕೆ ನಾನು ತಯಾರಿರ್ತೀನಿ ಅಂತ ಕೂಡ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತೇನು ಶ್ರೀನಿವಾಸ್ ಅವ್ರು ಹೇಳ್ದಂಗೆ ತಾಲೂಕು ಸಮಿತಿ ಏನೋ ರಚನೆ ಆಗಿದೆ, ನಾವು 5 ಜನ 10 ಜನ ಇದ್ದೀವಿ ಅಂತಕ್ಕಂಥ ಸಮಸ್ಯೆ ಅಲ್ಲ. ನಿಮಗೆ ಮಾಡ್ತಕ್ಕಂಥ ಧೈರ್ಯ ಬೇಕು, ಏನು ಮುನ್ನುಗ್ತಕ್ಕಂಥ ಒಂದು ತಾಕತ್ತು ಬೇಕು, ಅದ್ರ ಜೊತೆಗೆ ಜ್ಞಾನ ಬೇಕು. ಆ ಜ್ಞಾನ, ಆ ತಾಕತ್ತು ಇದ್ದರೆ ನೀವೇದು ಯಾವುದೇ ಇದನ್ನು ಕೂಡ ನೀವು ಸಾಧನೆ ಮಾಡ್ಬೋದು. ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ, ಬಲಿ ಕೊಡೋದು ಕುರಿ ಕೋಳಿಗಳನ್ನ ಬಿಟ್ಟರೆ ಹುಲಿ ಸಿಂಹಗಳನ್ನಲ್ಲ ಅಂತ. ನೀವು ಹುಲಿ ಸಿಂಹಗಳ ಥರ ಇದ್ದರೆ ನಿಮ್ಮನ್ನು ಯಾರು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಿನ ಚೌಕಟ್ಟಿನೊಳಗೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದ ಒಳಗೆ ಶಿಕ್ಷಣ ಸಂಘಟನೆ ಹೋರಾಟದ ಒಂದು ಅಡಿಯಲ್ಲಿ ನೀವು ಕೆಲಸ ಮಾಡಿ, ನಿಮ್ಮ ಜೊತೆಗೆ ಯಾವತ್ತೂ ಕೂಡ ಏನೇ ಇದಿದ್ರು ಕೂಡ ನಾನು ಕೂಡ ನಿಮ್ಮ ಜೊತೆಯಲ್ಲಿ ಭಾಗವಹಿಸಿ ನಿಮ್ಮ ಜೊತೆ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಕ್ಕೆ ಎಲ್ರಿಗೂ ವಂದಿಸ್ತಾ ಜೈ ಭೀಮ್ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತೇನು ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆಯ ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀನಿ. ಬಹುಶಃ ಎಲ್ಲರ ಮೇಲೆ ಕೂಡ ನನ್ನ ನಂಬಿಕೆ ಐತೆ, ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆಯ ಈ ಭಾಗದಲ್ಲಿ ಬಲಪಡಿಸ್ತಾರೆ. ಜೊತೆಗೆ ಉನ್ನತ ಮಟ್ಟದಲ್ಲಿ ಸಂಘಟನೆಯನ್ನು ಬೆಳೆಸ್ಕೊಂಡು, ಜೊತೆಗೆ ಯಾವುದೇ ಜಾತಿಯಲ್ಲಿ ಸಮಸ್ಯೆ ಬಂದರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರು ಮಾಡಬೇಕು. ಜೊತೆಗೆ ಯಾವುದಾದ್ರೂ ಬಡವರಾಗಿರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ಮೊದಲು ಪ್ರೋತ್ಸಾಹ ಕೊಡಬೇಕು, ಅವ್ರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಯಾಕಂದ್ರೆ ಇಲ್ಲಿ ನಮಗೆ ನಾವು ನಮ್ಮ ಸಂಘಟನೆಯ ಮೊದಲು ಆದ್ಯತೆ ಕೊಡೋದು ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡೋದು. ಯಾಕಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಇರಬೇಕು, ಸಂಘಟನೆ ಇರಬೇಕು, ಹೋರಾಟ ಇರಬೇಕು. ಈ ಮೂರು ಸಿದ್ಧಾಂತಗಳನ್ನ ಅಳವಡಿಸಿಕೊಂಡು ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆ ಸರಿಸುಮಾರು ನಾನು ಸ್ಥಾಪನೆ ಮಾಡಿ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಹಲವಾರು ಹಲವಾರು ಹೋರಾಟಗಳು ಮಾಡಿ ಜೊತೆಗೆ ನೊಂದವರಿಗೆ ನ್ಯಾಯ ಕೊಡಿಸುವಲ್ಲಿ ನಮ್ಮ ಸಂಘಟನೆ ಯಶಸ್ವಿಯಾಗಿದೆ. ಜೊತೆಗೆ ಸಾವಿರಾರು ಯುವಕರು ನಮ್ಮ ಸಂಘಟನೆಯಲ್ಲಿ ಕೂಡ ಸೇರ್ಪಡೆಯಾಗಿದ್ದಾರೆ. ಈಗಾಗಲೇ ಕೆಜಿಎಫ್ ಆಗಿರ್ಬೋದು, ಮುಳಬಾಗಿಲು ಆಗಿರ್ಬೋದು, ಒಂದು ನಂತರ ಕೋಲಾರ ಮತ್ತೆ ಕೆಜಿಎಫ್ ಹಲವಾರು ನೂರಾರು ಯುವಕರು ಕೂಡ ನಮ್ಮ ಸಂಘಟನೆ ಕೆಲಸ ಮಾಡ್ತಾ ಇದೆ. ಯಾಕಂದ್ರೆ ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆಯಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ನಮ್ಗೇನಾದ್ರೂ ಸಮಸ್ಯೆ ಬಂದ್ರೆ ನಮ್ಗೆ ನ್ಯಾಯ ಕೊಡಿಸ್ತಾರೆ ಜೈ ಭೀಮ್ ಶ್ರೀನಿವಾಸ ಅನ್ನೋ ಒಂದು ನಂಬಿಕೆ ಎಲ್ಲರೆಲ್ಲ ಐತೆ. ಅದಕ್ಕೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ನ ದಲಿತರಿಗೆ ಸೀಮಿತ ಮಾಡಬೇಡ್ರಿ. ಇಡೀ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ.
ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಕೂಡ ಜಿಲ್ಲಾ ಮಟ್ಟದ ಆಗಿರ್ಬೋದು, ರಾಜ್ಯ ಮಟ್ಟದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಉನ್ನತ ಮಟ್ಟದಲ್ಲಿ ನಮ್ಮ ಸಂಘಟನೆಯನ್ನು ಬಲಪಡಿಸ್ತೀನಿ. ಯಾವುದೇ ಕಾರಣಕ್ಕೂ ಸಂಘಟನೆಯನ್ನ ಬೇರೆ ಉದ್ದೇಶಗಳಿಗೆ ಬಳಸ್ಕೊಳ್ಳೋದು ಬೇಡ. ಯಾಕಂದ್ರೆ ಒಂದು ಸಂಘಟನೆ ಒಂದು ID ಕಾರ್ಡ್ಗೆ ಸೀಮಿತ ಆಗಬಾರ್ದು, ಜೊತೆಗೆ ಒಂದು ಶಾಲುಗೆ ಸೀಮಿತ ಆಗಬಾರ್ದು. ಯಾಕಂದ್ರೆ ನಾವು ಮಾಡೋ ಕೆಲಸ ಜನರು ಒಪ್ಪಿದ್ರೆ ಸಾಕು, ಅದೇ ಜನರು ನಮ್ಮನ್ನೆಲ್ಲ ಗುರುತಿಸ್ತಾರೆ. ಜೊತೆಗೆ ಎಲ್ಲ ಇವತ್ತೇನೋ ನಂಬಿಕೆ ಇಟ್ಟು ನಿಮ್ಗೆಲ್ಲರೂ ಸಹ ಜವಾಬ್ದಾರಿ ಕೊಟ್ಟಿದ್ದೀನಿ. ಒಳ್ಳೆಯ ಉನ್ನತ ಮಟ್ಟದಲ್ಲಿ ಸಂಘಟನೆಯನ್ನು ಬಲಪಡಿಸಬೇಕು. ಜೊತೆಗೆ ಈ ಸಂಘಟನೆಗೆ ನಮ್ಮ ಮಾರ್ಗದರ್ಶಕರು, ಜೊತೆಗೆ ಈ ಸಂಘಟನೆ ಇಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಮೊದಲ ಕಾರಣ ಕೀಲುವಳ್ಳಿ ಸತೀಶ್ ಅಣ್ಣ ಅವರು. ಯಾಕಂದ್ರೆ ನಮ್ಗೆ ಏನೇ ಈ ರೀತಿ ಸಂಘಟನೆ ಮಾಡಬೇಕು, ನನ್ಗೆ ಅಣ್ಣ ಕೂಡ ಹೇಳ್ತಿದ್ದೆ ನೋಡಿ, ಬ್ರದರ್ ನೀನು ಇಲ್ಲಿ ಒಂದು ಟೀಮ್ ಮಾಡ್ಕೊಡ್ತೀನಿ, ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದೀಯ ಸಂಘಟನೆ, ಮೊದಲು ಬರಬೇಕು ಅಂತ ಹೇಳಿದ್ರು. ಅಣ್ಣ ಖಂಡಿತ ಬರ್ತೀನಿ, ಖಂಡಿತ ಬಂದು ಇಲ್ಲಿ ಮೊದಲು ಟೀಮ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಣ್ಣ ಕೂಡ ಮಾತು ಕೊಟ್ಟಿದ್ದೆ. ಮುಂದಿನ ದಿನಗಳು ಕೂಡ ರಾಜ್ಯ ಮಟ್ಟದಲ್ಲಿ ಅಣ್ಣ ಅವರು ಕೂಡ ನಮ್ಮ ಸಂಘಟನೆಯ ಜವಾಬ್ದಾರಿ ಕೊಡ್ತೀವಿ. ಏನು ಈ ಮಂತಲ್ಲಿ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಣ್ಣವರಿಗೆ ರಾಜ್ಯ ಮಟ್ಟದ ಒಂದು ಜವಾಬ್ದಾರಿ ಕೂಡ ನಾನು ಅನೌನ್ಸ್ ಮಾಡ್ತೀನಿ. ಇವಾಗ ಕೊಟ್ಟಿರುವಂಥ ಜವಾಬ್ದಾರಿಗಳು ದಯವಿಟ್ಟು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಉನ್ನತ ಮಟ್ಟದಲ್ಲಿ ಸಂಘಟನೆ ಬಲಪಡಿಸಬೇಕು ಅನ್ನೋ ನಂಬಿಕೆ ನನಗೈತೆ. ಈ ಒಂದು ಕಾರ್ಯಕ್ರಮ ಕುರಿತು ಒಂದು ಕೆಲವೊಂದು ಇಷ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಒಂದನೇ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಒಂದು ಇದನ್ನ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಮಾಡಿಸ್ಕೊಂಡು ಬರ್ತಾ ಇದ್ದೀರಾ.
ಜೈ ಭೀಮ್.
ಆದರೆ ಇತರೆ ಸಂಘಟನೆಗಳಿಗೂ ನಿಮ್ಮ ಸಂಘಟನೆಗಿರುವಂಥ ವ್ಯತ್ಯಾಸ ಅಥವಾ ಒಂದು ವಿಶೇಷ ಗುಣ ಏನಿದೆ?
ನಮ್ಮ ಸಂಘಟನೆಯಲ್ಲಿ ಎಲ್ಲ ಜಾತಿಯಲ್ಲಿರುವಂಥ ಯುವಕರು, ಎಲ್ಲ ಧರ್ಮದಲ್ಲಿರುವಂಥ ಯುವಕರು ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆ ಒಂದು ಜಾತಿಗೆ ಸೀಮಿತ ಆಗಲ್ಲ. ಜೈ ಭೀಮ್ ಶ್ರೀನಿವಾಸ್ ಏನೇ ಸಮಸ್ಯೆ ಬಂದರೂ ಕೂಡ ಜೈ ಭೀಮ್ ಶ್ರೀನಿವಾಸ್ ನಮ್ಮ ಸಂಘ ನಮ್ಗೆ ಬರ್ತಾರೆ, ನ್ಯಾಯ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಎಲ್ಲ ಜಾತಿಯಲ್ಲೂ ಕೂಡ ಯುವಕರಿಗೆ ಐತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಲ್ಲಿ ಎಲ್ಲ ಜಾತಿಯಲ್ಲಿರುವಂಥ ಯುವಕರು ನನ್ನ ಸಂಘಟನೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಯುವಕರಿದ್ದಾರೆ. ಅದು ನಂಗೆ ತುಂಬಾ ಖುಷಿ. ಯಾಕಂದ್ರೆ ನಾನು ಯಾವತ್ತೂ ಸಹ ಅಂಬೇಡ್ಕರ್ನ ದಲಿತರಿಗೆ ಸೀಮಿತ ಮಾಡಬೇಡಿ ಅಂತ ಹೇಳ್ಬಿಟ್ಟು ಪ್ರತಿ ಒಂದು ವೇದಿಕೆಯಲ್ಲಿ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಇಡೀ ದೇಶ ನಡೀತಾ ಇರೋದು ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ. ಸಂವಿಧಾನವನ್ನ ಬಳಸ್ಕೊಂಡು ಎಷ್ಟೋ ಜನ ಯುವಕರಾಗಿರ್ಬೋದು, ಎಷ್ಟೋ ಜಾತಿಯಲ್ಲಿರುವಂಥ ಒಂದು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಜೊತೆಗೆ IAS ಆಗಿರ್ಬೋದು, IPS ಆಗಿರ್ಬೋದು, ಮತ್ತೆ ಶಾಸಕರಾಗಿರ್ಬೋದು, MLAಗಳು, MPಗಳು ಈ ರೀತಿ ಆಗಿದ್ದಾರೆ. ಹಂಗಿರುವಾಗ ಸಂಘಟನೆ ಯಾಕೆ ಒಂದು ಜಾತಿಗೆ ಸೀಮಿತ ಮಾಡಬೇಕು? ಆ ಥರ ಒಂದು ಜಾತಿಗೆ ಸೀಮಿತ ನಮ್ಮ ಸಂಘಟನೆ ಅಲ್ಲ. ನಮ್ಮ ಸಂಘಟನೆಯಲ್ಲಿ ರೆಡ್ಡೀಸ್ ಇದ್ದಾರೆ, ಗೌಡಾಸ್ ಇದ್ದಾರೆ, ಮತ್ತೆ ಮುಸ್ಲಿಮರಿದ್ದಾರೆ, ಬಂಜಿಗರಿದ್ದಾರೆ, ಎಲ್ಲರೂ ಸಹ ನಮ್ಮ ಸಂಘಟನೆಯಲ್ಲಿ ಯುವಕರು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಸಂಘಟನೆ ಮೇಲೆ ಇಟ್ಟಿರುವಂತಹ ಒಂದು ನಂಬಿಕೆ.
ನಮ್ಮ ಕರ್ನಾಟಕ ಅಂಬೇಡ್ಕರ್ ಯುವ ವೇದಿಕೆ ರಾಜ್ಯಾಧ್ಯಕ್ಷರಾದ ಜೈ ಭೀಮ್ ಶ್ರೀನಿವಾಸ್ ಅವರು ನಮ್ಮ ಮೇಲೆ ಒಂದು ಭರವಸೆ ಇಟ್ಟು ನಮ್ಮ ಕೀಲಹಳ್ಳಿ ಸತೀಶಣ್ಣವರ ಮುಖಾಂತರ ನಮಗೆ ಈ ಅಂಬೇಡ್ಕರ್ ಯುವ ವೇದಿಕೆ ಒಂದು ರಥವನ್ನು ಕೈ ಹಿಡಿಯೋಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟು ರಥವನ್ನು ಒಂದು ದೊಡ್ಡ ಭಾರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಈ ಭಾರವನ್ನು ಈ ತಾಲೂಕಲ್ಲಿ ಒಂದು ಗುಣಮಟ್ಟವಾಗಿ ಹೊತ್ತೊಯ್ದು ಈ ರಥವನ್ನು ಸಮರ್ಪಕವಾಗಿ ಕಾನೂನು ಚೌಕಟ್ಟಲ್ಲಿ ಈ ರಥವನ್ನು ಎಳಿಬೇಕು ಅಂತ ನಮಗೆ ಪ್ರೋತ್ಸಾಹ ಕೊಟ್ಟು ನಮಗೆ ಈ ತಾಲೂಕು ಅಧ್ಯಕ್ಷರಾಗಿ ನಮಗೆ ನೇಮಕ ಮಾಡಿ ಬರ್ಮಾಡ್ಕೊಂಡಿದ್ದಾರೆ ಅವರ ಸಂಘಟನೆಗೆ. ಅದರಿಂದ ಈ ನನಗೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಎರಡು ಮಾತು.
ಘಟಕ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ನಮ್ಮ ಶ್ರೀನಿವಾಸ್ ಅವರು.
ಜೈ ಭೀಮ್.
ಅವರ ಅಧ್ಯಕ್ಷರು ಅವ್ರು ಏನು ಕೊಟ್ಟಿದ್ದಾರೋ ನಮಗೆ ಇದನ್ನು ನಾವು ನೆರವೇರಿಸ್ತೀರಂತ, ಯಾವುದೇ ಆಗಲಿ ಶಿಕ್ಷಣ ಆಗಲಿ, ಒಂದು ಬಡವ್ರಿಗಾಗಲಿ ಏನಾದರೂ ತೊಂದರೆ ಆಗದಲ್ಲಿ ನಾವು ಹೋಗಿ ಅದನ್ನು ಬಗೆಹರಿಸ್ತೀವೆಂದು, ನಿಮ್ಮ ಮುಖಾಂತರ, ಸಂಘಟನೆ ಮುಖಾಂತರ ಬಗೆಹರಿಸ್ತೀರೆಂದು ಮುಗಿಸ್ತಾ ಇದ್ದೀನಿ.
ಸಂಘಟನೆ.